ಶಬರಿಮಲೆಗೆ ಹೋಗುವ ಭಕ್ತರ ಸಂಖ್ಯೆಯಲ್ಲಿ ಕರ್ನಾಟಕ ಕರಾವಳಿಯ ಭಕ್ತರ ಸಂಖ್ಯೆ ಅಪಾರ. ಕ್ಷೇತ್ರದಲ್ಲಿ ಇತ್ತೀಚೆಗೆ ನಡೆಯುತ್ತಿರುವ ಆತಂಕಕಾರಿ ಬೆಳವಣಿಗೆಗಳು ಇಲ್ಲಿನ ಭಕ್ತರನ್ನ ಕಂಗೆಡಿಸಿದೆ. ಹಾಗಾಗಿ ವಿವಾದದ ಪರಿಹಾರಕ್ಕೆ ಭಕ್ತರು ತುಳುನಾಡ ದೈವದ ಮೊರೆ ಹೋಗಿದ್ದಾರೆ. ಉಡುಪಿಯ ಕಟಪಾಡಿಯ ಅಯ್ಯಪ್ಪ ಭಕ್ತರು ಕಲ್ಕುಡ ದೈವಕ್ಕೆ ವಿಶೇಷ ಸೇವೆಯನ್ನ ನೀಡಿದ್ದಾರೆ. ವಿವಾದವನ್ನ ಶೀಘ್ರ ಪರಿಹಾರವಾಗುವುದೆಂದು ದೈವ ಅಭಯ ನೀಡಿದ್ದು ಅಯ್ಯಪ್ಪ ಭಕ್ತರು ಸಂತಸಗೊಂಡಿದ್ದಾರೆ. ಶಬರಿಮಲೆಗೆ ಮಹಿಳೆಯರು ಪ್ರವೇಶಿಸಿದ ನಂತರ ನಡೆಯುತ್ತಿರುವ ಬೆಳವಣಿಗೆಗಳು ಕರಾವಳಿಯ ಅಯ್ಯಪ್ಪ ಭಕ್ತರಿಗೆ ಘಾಸಿಯುಂಟು ಮಾಡಿದೆ. ಅನೇಕ ವರ್ಷಗಳಿಂದ ವೃತಧಾರಿಗಳಾಗಿ ಶಬರೀಶನ ದರ್ಶನಗೈಯುತ್ತಿದ್ದ ಉಡುಪಿಯ ಭಕ್ತರು ಶಬರಿಮಲೆ ವಿವಾದದಿಂದ ದಾರಿ ಕಾಣದೆ ದೈವದ ಮೊರೆ ಹೋಗಿದ್ದಾರೆ. ತುಳುನಾಡಿನ ಇತಿಹಾಸದಲ್ಲಿ ದೈವಗಳಲ್ಲಿ ತಮ್ಮ ಸಮಸ್ಯೆಗಳನ್ನ ಭಿನ್ನವಿಸಿ ಪರಿಹಾರ ಪಡೆಯುವುದು ವಾಡಿಕೆ. ಅದರಂತೆ ಶಬರಿಮಲೆ ವಿವಾದ ಶೀಘ್ರ ಶಮನಗೊಳ್ಳುವಂತೆ ಪ್ರಾರ್ಥನೆ ಮಾಡಿದ್ದಾರೆ. ಈ ಭಾಗದಿಂದ ಹೋಗುವ ಭಕ್ತರ ಆತಂಕ ದೂರ ಮಾಡುವಂತೆ ದೈವದಲ್ಲಿ ವಿನಂತಿ ಮಾಡಿಕೊಂಡಿದ್ದಾರೆ.
ನಿಗಲ ಮಾತಾಡ್ತ ಸಮಯ ಬಂದು ನಿಗಲು ಪೋಪುನ ತುಂಬೆ ತೀರ್ಮಾನ ಆವರೆಗಲ ಸ್ವಾಮಿ ಕೊರ್ರು ಎಗಲೇರು ಗೊತ್ತಿರತ್ತೆ. ತೀರ್ಮಾನ ಆದ ಅಂಚಿನ ಲೋಪ ದೋಷ ಹೆಚ್ಚಿಗೆ ಅಂಚಂಚಿನ ಅವಘಡ ಬರಂದಿರೀತಿರಿ, ಅಪಾಯ ಬರಂದಿರಿ, ಮಾನಗು ಚ್ಯುತಿ ಬರಂದಿರೀತಿರಿ. ಒವ್ವೇ ಒಂದು ವಿಷಯತನ ಪೋನಗ ಬನ್ನಾಗ ನಿಗಲೆ ಒಟ್ಟು ನಿಗುಲು ಮಾತ್ರ ಮೂಜಿ ಜನ ಹೆಚ್ಚಿಲ್ಲರು ನಿನ್ನಲ್ಲಿ ತಂಗಡಿ ದುಂಬುಡು ಬೋಪೋಲು ಮಧ್ಯಸ್ಥರ ಮಧ್ಯಸ್ಥರ ಅಪ್ಪಾದ ತಂಗಡಿ ಬೋಪೋಲು ಅಂಚನೆ ತಾನು ನಿಗಲೆ ಸೂತ್ರ ಸೂತ್ರ ತಿಳ್ಕೊಂಡು ಒವ್ವು ತರದ ದೋಷ ಬರಂದ ರೀತಿಲಿ ತನ್ನಲ ಒಂಜಿ ವರ್ಣ ಕಪ್ಪು ತಾನು ಬರ್ತಾರೆ.
ನಮಗೇನು ಅಲ್ಲಿ ಏನು ನಮಗೆ ಒಂದು ಭಯದ ಛಾಯೆ ಮೂಡಿದೆ, ಅದನ್ನು ನಾವು ನಿವಾರಿಸಿಕೊಳ್ಬೇಕು. ನಾವು ಹೋಗುವಾಗ ನಮ್ಮ ಭಯದ ಛಾಯೆ ಕಮ್ಮಿಯಾಗಿ ನಾವು ಸುಲಲಿತವಾಗಿ ಹೋಗಬೇಕು ಅನ್ನೋ ಉದ್ದೇಶದಿಂದ ಕಲ್ಕುಡ ನೇಮೋತ್ಸವವನ್ನು ನಾವು ನಿನ್ನೆ ದಿವಸ ಮಾಡಿದ್ದೇವೆ. ಅದರಲ್ಲಿ ದೇವರು ನಮಗೆ ಅಭಯವನ್ನು ಕೊಟ್ಟಿದ್ದಾರೆ. ನಾವಿದ್ದೇವೆ, ನೀವು ಮುಂದೋಗಿ, ಅಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅದು ಸಮಸ್ಯೆ ನಮಗೆ, ನಿಮಗಲ್ಲ ಅಂತ ಹೇಳುವಂತಹ ಮಾತನ್ನು ಕೂಡ ನಮಗೆ ನಿನ್ನೆ ದಿವಸ ಕಲ್ಕುಡ ನೇಮೋತ್ಸವದಲ್ಲಿ ನಮಗೆ ಆ ಮಾತನ್ನು ನಮಗೆ ದೇವರು ಕೊಟ್ಟಿದ್ದಾರೆ.
ಉಡುಪಿ ಜಿಲ್ಲೆಯ ಕಟಪಾಡಿಯ ಕಲ್ಕುಡ ದೈವ ಕಾರಣಿಕತೆಯಿಂದ ಪ್ರಸಿದ್ಧಿಯನ್ನ ಪಡೆದಿದೆ. ಪ್ರತಿ ಶನಿವಾರ ಕಲ್ಕುಡ ದೈವದ ಕೋಲ ಸೇವೆ ನಡೆಯುತ್ತೆ. ಈ ಸಂದರ್ಭ ಭಕ್ತರು ತಮ್ಮ ಕಷ್ಟಗಳನ್ನ ಹೇಳಿಕೊಂಡು ಪರಿಹಾರ ಪಡೆಯುತ್ತಾರೆ. ಕಳೆದ ಶನಿವಾರ ಅಯ್ಯಪ್ಪ ಭಕ್ತರು ಶಬರಿಮಲೆ ವಿವಾದದ ಕುರಿತು ವಿನಂತಿಸಿದ್ದಾರೆ. ಶಬರಿಮಲೆ ವಿವಾದ ಶೀಘ್ರ ಪರಿಹಾರ ಆಗುತ್ತೆ, ನೀವು ಸುರಕ್ಷಿತವಾಗಿ ಅಯ್ಯಪ್ಪ ದರ್ಶನ ಮಾಡಬಹುದು, ನಿಮ್ಮ ಜೊತೆ ನಾವಿದ್ದೇವೆ ಅಂತ ಕಲ್ಕುಡ ದೈವ ಅಭಯ ನೀಡಿದೆ. ಈ ವಿಚಾರ ಸದ್ಯ ಸಾಕಷ್ಟು ಸುದ್ದಿ ಮಾಡಿದ್ದು, ಪ್ರಸ್ತುತ ಜನಜನಿತ ಸಮಸ್ಯೆಗೆ ದೈವದ ಅಭಯ ಸಕಾಲಿಕವಾಗಿದೆ ಎನ್ನುತ್ತಾರೆ ಅಯ್ಯಪ್ಪ ಭಕ್ತರು.
ಹಾಗೆ ಈ ಕ್ಷೇತ್ರದಲ್ಲಿ ಕ್ಷೇತ್ರಪಾಲಕನಾಗಿ ನೆಲೆ ನಿಂತ ಅಂತ ಕಾಳಮ್ಮ, ಕಲ್ಲುಟ್ಟಿ, ಕಲ್ಕುಡ ದೈವಕ್ಕೆ ಹರಕೆಯ ನೇಮೋತ್ಸವವನ್ನು ನಮ್ಮ ಅಯ್ಯಪ್ಪ ಸ್ವಾಮಿ ಭಕ್ತವೃಂದದ ಪರವಾಗಿ ಕೊಟ್ಟು, ಸ್ವಾಮಿ ನಮಗೆ ಇಂತಿಂಥ ಕಷ್ಟಗಳು ಇವೆ, ಹೋಗಿ ಬರುವಂಥ ದಾರಿಯಲ್ಲಿ ಯಾವುದೇ ರೀತಿಯ ಅಡಕು ತೊಡಕು ಬರದಂತೆ ನಮಗೆ ಸ್ವಾಮಿಯ ದರ್ಶನವನ್ನು ನಮ್ಮ ಕೈಯಲ್ಲಿ ಮಾಡಿಸಿ ಅವರ ಅನುಗ್ರಹ ಅನುಗ್ರಹಕ್ಕೆ ಪಾತ್ರರಾಗುವಂತೆ ನಮ್ಮನ್ನು ಮಾಡಬೇಕೆಂತ ಕ ಭಯಭಕ್ತಿಯಿಂದ ನಾವು ಅರಿಕೆಯನ್ನಿಟ್ಟೆವು. ಆಗ ಅವರು ಕೊಟ್ಟಂಥ ನುಡಿ, ಆ ಹೋಗುವಂಥ ದಾರಿಯಲ್ಲಿ ಯಾವುದೇ ರೀತಿಯ ದುಷ್ಟರಿಂದ ನಿಮಗೆ ಬಾಧೆಯನ್ನು ಬರದೆ ಬರಲಿಕ್ಕೆ ಬಿಡದಂತೆ ಅಲ್ಲಿ ಕರೆದುಕೊಂಡು ಹೋಗಿ ನಿಮ್ಮನ್ನು ಸ್ವಾಮಿಯ ಅನುಗ್ರಹವನ್ನು ಮಾಡಿಸಿ ಒಳ್ಳೆಯ ರೀತಿಯಿಂದ ನಿಮ್ಮನ್ನು ವಾಪಸ್ಸು ಕರೆದುಕೊಂಡು ಬರ್ತೇನೆ ಅಂತ ಹೇಳಿ ಅಭಯದ ನುಡಿಯನ್ನು ಆ ಕಲ್ಕುಡ ದೈವ ನೀಡಿದ್ದಾರೆ.
ಒಟ್ಟಾರೆಯಾಗಿ ಅಯ್ಯಪ್ಪ ಭಕ್ತರ ಸಂಕಟಗಳು ದೇವ ಮತ್ತು ದೈವ ಸನ್ನಿಧಿಯಲ್ಲಿ ವಿನಂತಿ ರೂಪದಲ್ಲಿ ಸಲ್ಲಿಕೆಯಾಗ್ತಾ ಇದೆ. ಎಲ್ಲವೂ ಶಾಂತ ರೀತಿಯಿಂದ ಪರಿಹಾರವಾಗಲಿ ಎಂಬುದೇ ಭಕ್ತರ ಆಶಯ. Pramod Suvarna Katapadi, Namma Kudla news twenty four into seven.